ಹೊಸಕೋಟೆ ತಾಲೂಕಿನ ವಾಪಸಂದ್ರ ವೆಂಕಟಾಪುರ ಜಂಟಿ ಗ್ರಾಮದಲ್ಲಿ ನೆಲೆಸಿರುವ ಮುನ್ನೂರು ವರ್ಷ ಇತಿಹಾಸವಿರುವ ಶ್ರೀ ಸಪ್ತಮಣಿ ದ್ವಿಸಪ್ತಮಣಿ ಸಮೇತ ನಾಗಲ ಮದ್ದಮ್ಮ ದೇವಿಯ ಸನ್ನಿಧಿಯಲ್ಲಿ ಅಶ್ವತ್ಥಕಟ್ಟೆಯ ವಾಪಸಂದ್ರ ಚಿಕ್ಕಬಚ್ಚಪ್ಪನವರ ಕುಟುಂಬದವರಿಂದ ಶ್ರೀ ಸಪ್ತಮಣಿ ದ್ವಿಸಪ್ತಮಣಿ ಸಮೇತ ನಾಗಲ ಮದ್ದಮ್ಮ ದೇವಿಯರ ನೂತನ ಸ್ಥಿರಮೂರ್ತಿಗಳ ಅಷ್ಟಬಂಧನ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಕಾರ್ಯಕ್ರಮ ನೆರವೇರಿತು. ದೊಡ್ಡನಲ್ಲೂರಹಳ್ಳಿ ಶ್ರೀ ಕ್ಷೇತ್ರ ಶ್ರೀ ಅಭಯಶನೇಶ್ವರ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳು, ಖ್ಯಾತ ವಾಸ್ತು ಜ್ಯೋತಿಷಿಗಳು, ಪುರೋಹಿತರು ಈ ಪರಮ ಪೂಜ್ಯ ವೇದಬ್ರಹ್ಮ ಡಿಎಲ್ ವೀರಬ್ರಹ್ಮಚಾರ್ ಗುರೂಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಪೂಜಾ ಕಾರ್ಯಕ್ರಮ ನೆರವೇರಿತು. ಮುನ್ನೂರು ವರ್ಷಗಳ ಇತಿಹಾಸವಿರುವ ಅಶ್ವತ್ಥಕಟ್ಟೆ ಸನ್ನಿಧಿಯಲ್ಲಿ ಭಕ್ತರಿಗೆ ಕಷ್ಟಗಳನ್ನ ನಿವಾರಿಸಿ ಸಂತಾನ ಭಾಗ್ಯ ಇಲ್ಲದ ದಂಪತಿಗಳಿಗೆ ಸಂತಾನ ಭಾಗ್ಯವನ್ನ ದೇವರು ಕರುಣಿಸುತ್ತಾರೆ. ಈ ಸಂದರ್ಭದಲ್ಲಿ ವೆಂಕಟಾಪುರ ವಾಪಸಂದ್ರ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ನಾಗದೇವರ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಈರಪ್ಪನವರ ಮಕ್ಕಳು ಮೊಮ್ಮಕ್ಕಳು, ಶ್ರೀಮತಿ ನಾರಾಯಣಮ್ಮ ಮತ್ತು ಕೃಷ್ಣಪ್ಪನವರು ಮಕ್ಕಳು ಮೊಮ್ಮಕ್ಕಳು, ಶ್ರೀಮತಿ ಮುನಿಯಮ್ಮ ಮತ್ತು ಶಾಮಣ್ಣನವರು ಮತ್ತು ಮಕ್ಕಳು ಮೊಮ್ಮಕ್ಕಳು, ಶ್ರೀಮತಿ ತಿಮ್ಮಕ್ಕ ಮತ್ತು ಕೃಷ್ಣಪ್ಪನವರು ಮಕ್ಕಳು ಮೊಮ್ಮಕ್ಕಳು, ಶ್ರೀಮತಿ ಪಿಳ್ಳಮ್ಮ ಮತ್ತು ಲಕ್ಷ್ಮಯ್ಯನವರು ಮತ್ತು ಮಕ್ಕಳು ಮೊಮ್ಮಕ್ಕಳು ಹಾಗೂ ಕುಟುಂಬಸ್ಥರು, ಗ್ರಾಮಸ್ಥರು, ವೆಂಕಟಾಪುರ ಮತ್ತು ವಾಪಸಂದ್ರ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಗುರೂಜಿಯವರು ಮಾತನಾಡಿ, ಮುನ್ನೂರು ವರ್ಷ ಇತಿಹಾಸ ಇರುವ ಈ ನಾಗದೇವರುಗಳ ಪ್ರದರ್ಶನ ಮಾಡಿ ಪೂಜೆ ಸಲ್ಲಿಸಿದರೆ ಸಂತಾನ ಇಲ್ಲದ ದಂಪತಿಗಳಿಗೆ ಸಂತಾನ ಭಾಗ್ಯವನ್ನು ದೇವರು ನಿವಾರಿಸುತ್ತಾರೆ ಎಂದು ತಿಳಿಸಿದರು.
तन्नो नागम्म प्रचोदयात्। नागम्म देवी नमोऽस्तु ते। निर्मलात्मै विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मै विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मै विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्। नागम्म देवी नमोऽस्तु ते। निर्मलात्मयि विद्महे सर्परूपायै धीमहि तन्नो नागम्म प्रचोदयात्।
ನಾಗಮ್ಮ ದೇವಿ ನಮೋಸ್ತುತೆ. ನಿರ್ಮಲಾತ್ಮೈ ವಿದ್ಮಹೇ ಸರ್ಪರೂಪಾಯೈ ಧೀಮಹಿ ತನ್ನೋ ನಾಗಮ್ಮ ಪ್ರಚೋದಯಾತ್.
ಆದ ಕಾಲದಿಂದ ನಮ್ಮ ವೆಂಕಟಾಪುರ ಮತ್ತೆ ಬಾಬುಸಂದ್ರ ಗ್ರಾಮ ಜಂಟಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಇಲ್ಲೊಂದು ಅಶ್ವತ್ಥ ಕಟ್ಟೆ ಇತ್ತು. ಅಶ್ವತ್ಥ ಕಟ್ಟೆದ ಈಗ ಮೊದಲು ಒಂದು ಮರ ಇತ್ತು, ಮರ ಒಣಗ್ಬಿಡ್ತು. ಒಣಗಿದಾದ ನಂತರ ಒಂದು ಐದು ವರ್ಷದ ಹಿಂಭಾಗದಲ್ಲಿ ಒಂಬತ್ತರಿಂದ ಹತ್ತು ವರ್ಷ ಆಯ್ತು. ತದನಂತರ ಒಂದು ಹೊಸದಾಗಿ ಮರ ಒಣದ್ಮೇಲೆ ಮತ್ತೆ ಆ ಭಗವಂತನ ಆಶೀರ್ವಾದ ತಿರ್ಗಾ ಹಳೆ ಮರನೂ ಅದೇ ಪ್ರಕಾರ ತಿರ್ಗಾ ಅಥವಾ ಪ್ರಕಾರ ಚಿಗುರ್ತದು. ಚಿಗುರ್ದ್ಮೇಲೆ ಇದನ್ನ ಹೊಸದಾಗಿ ಪಾಯ ಹಾಕಿ ನಿರ್ಮಾಣ ಮಾಡಿ ಮತ್ತೆ ಆ ಹಳೆಯ ದೇವರುಗಳನ್ನು ಎಲ್ಲ ಕಂಪ್ಲೀಟ್ ಸ್ವಲ್ಪ ಭಿನ್ನ ಆಗಿತ್ತು. ಆ ಭಿನ್ನ ದೇವತೆಗಳನ್ನೆಲ್ಲ ತೆಗೆದ್ಬಿಟ್ಟು ಈಗ ಹೊಸದಾಗಿ ಶಿವಪಟ್ಟಣ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿ ನಿನ್ನೆನಿಂದ ನಡೆದಿರ್ತಕ್ಕಂಥ ಪೂಜೆಗಳಲ್ಲಿ ಈ ಒಂದು ಜಂಟಿ ಗ್ರಾಮಕ್ಕೆ ಎಲ್ರಿಗೂ ಆಯುರಾರೋಗ್ಯ ಆತ್ಮಸ್ಥೈರ್ಯ ಕೊಟ್ಟು ಒಳ್ಳೇದಾಗ್ಲಿ ಅಂತೇಳಿ ನಾನು ಬಯಸ್ತೇನೆ.
ಮುತ್ತಾತ್ಮರು ಇದನ್ನ ಒಂದು ನೆಲೆ ಅಂತ ಮಾಡಿದ್ರು ಅಶ್ವತ್ಥ ಕಟ್ಟೆದು. ನಮಗೂ ಗೊತ್ತಿಲ್ಲ, ನಮ್ಮ ತಂದೆಯವ್ರಿಗೂ ಗೊತ್ತಿಲ್ಲ. ಒಂದು ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಇರ್ಬೋದು. ಇವ್ರೂರ್ಕ ಪ್ರಥಮ ಈ ಗ್ರಾಮಕ್ಕ ದೇವತೆ ಅಂದ್ರೆ ನಾವೇ ದೇವತೆಗಳೇ ಇವ್ರೂರಿಗೆ. ಇಲ್ಲಿ ಸುಮಾರು ವರ್ಷಗಳಿಂದನೂ ಇದ್ರಿಗೆ ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪಕ್ಕದಾಗ ಆಂಜನೇಯನ ದೇವಸ್ಥಾನ ಕಟ್ಟಿದ್ಮೇಲೆ ಸ್ವಲ್ಪ ಇಲ್ಲಿ ಇಕ್ಕಟ್ಟಾಯ್ತು ಅವ್ರಿಗೆ ದಾರಿಗೆ. ನಮ್ದು ಅಶ್ವತ್ಥ ಕಟ್ಟೆ ಅದು ಸ್ವಲ್ಪ ದಾರಿ ಕೊಡ್ರಿ ಅಂದ್ರು ಕೊಟ್ರಿ. ನಮ್ ಗುರುಗೆ ಕರ್ಕೊಂಬಂದು ಈ ತರ ಇದೆ ಏನಾರು ಮಾಡ್ಬೇಕಂದಾಗ ಪಾಯ ಹಾಕೊಟ್ಟು ಇಲ್ಲಿ ಮರ ಒಣಗಿತ್ತು, ಒಂದು ಗಾಳಿ ಮಳೆಗೆಲ್ಲ ಮುರಿದೋಗಿತ್ತು. ಬಂದಾಗ ಇಲ್ಲ ಇದನ್ನ ಹೊಸದಾಗಿ ಒಂದು ಇದು ಮಾಡಿ ಅವ್ರಿಗೆ ಒಂದು ಪಾಯ ಆಕಾರ ಹಾಕೊಟ್ರು. ಹತ್ತು ವರ್ಷದಲ್ಲಿ ಇದೇ ನಮ್ ಗುರುಗಳೇ ಈ ಮರನ ನೆಟ್ರು. ಈ ಮರ ನೆಟ್ಟಿದ ನಂತರ ಇಷ್ಟು ಬೆಳವಣಿಗೆ ಆಗಿದೆ, ಅದು ಜೋಡಿ ಮರ. ಆಮೇಲೆ ತದನಂತರ ಇವಾಗ ಪಕ್ಕದಲ್ಲಿ ಅವರು ಆಂಜನೇಯ ದೇವಸ್ಥಾನನ ಇದ್ ಮಾಡ್ತಾ ಇದ್ದಾರೆ. ನಮ್ದು ದೇವಸ್ಥಾನ ಹೊಸ ಸಂಪೂರ್ಣ ಮಾಡ್ಬೇಕಂತ ಇದ್ ಮಾಡ್ಕೊಂಡಾಗ ಇಲ್ಲಿ ಬಂದು ನಮ್ ಗುರುಗಳು ನೋಡಿದಾಗ ಇಲ್ಲಿ ದೇವರುಗಳು ಸ್ವಲ್ಪ ಭಿನ್ನ ಆಗಿದೆ, ನೀವು ಹೊಸದಾಗಿ ಇದ್ ಮಾಡ್ಬೇಕಂತಂದ್ರು. ಅವಾಗ ನಾವು ನಾವು ನಮ್ಮ ಅಣ್ಣ ತಮ್ಮಂದ್ರು ಗ್ರಾಮದವ್ರನ್ನ ವೆಂಕಟಾಪುರದವ್ರ ಕೇಳ್ಕೊಂಡಾಗ ಆಯ್ತು ಅಂತೇಳಿ ಎಲ್ಲಾರು ಒಂದು ತೀರ್ಮಾನ ತಗೊಂಡು ಇವತ್ತು ಇಶ್ ಈ ಇಲ್ಲಿ ಇದು ಬಂದಿದೆ ಅಂದ್ರೆ ನಮ್ಮ ಈ ಇದೆಲ್ಲ ನಮ್ಮ ಗುರುಗಳ ಆಶೀರ್ವಾದದಿಂದ ಇವತ್ತು ಇಷ್ಟು ರೂಪ ತಾಳಿದೆ. ಆಮೇಲೆ ಇಲ್ಲಿ ನಾಗರ ಸರ್ಪ ವಾಸ ಇದೆ. ನಮ್ ಕಣ್ಣು ಕಾಣಿಲ್ಲ, ನಮ್ಮ ಇಲ್ಲಿ ಬೇರೆಯವ್ರಿಗೆಲ್ಲ ಕಾಣ್ತಾ ಇದೆ, ನಮ್ ಕಾಣಿಲ್ಲ. ಇನ್ನ ನಮ್ಮ ಬಾಕಿದವ್ರಿಗೂ ಕಾಣಿಸ್ತಾ ಇದೆ. ರಾತ್ರಿಯಿಂದನೂ
ರಾತ್ರಿ ಒಂದು ಗಂಟೆಯಲ್ಲಿ ನಾನು ಕಾರು ಬಂದಾಗ ಮೂರು ಕಲಶ ಅವತ್ತು ಇಲ್ಲಿಂದ ತಗೊಂಡೋಗಿ ಹೊಸದಾಗಿ ಅದನ್ನ ಜೀವ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವತ್ತು ಜಪ ಮಾಡಿ ತಗೊಂಡೋಗಿಟ್ಟಿದ್ರಿ. ಮತ್ತೆ ರಾತ್ರಿ ಸನ್ನಿಧಿಯಿಂದ ಇಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅಂತೇಳಿ ರಾತ್ರಿ ಬಂದಾಗ ಯತ್ನ ಯಥಾ ಪ್ರಕಾರ ಅದಿತ್ತು. ಕಣ್ಯಾರೆ ಮೂವರು ಹೆಣ್ಮಕ್ಳು ನೋಡಿ ಅದನ್ನ ಹೇಳಿದ್ರು ಸೌದೆಗೆ ಹೋಯ್ತು ಅಂತ.
ಮಾಡಿದ್ದಾರೆ. ಆಮೇಲೆ ಮೂರ್ ಜನ ಹೆಣ್ಮಕ್ಳಾದ್ಮೇಲೆ ಇವ್ರ ಕಟ್ಟೆಕ ಒಂದು ಬಲ ಬಂತು. ಅವ್ರ ತಮ್ಮ ಬೈರೇಗೌಡ ಅನ್ನೋರಿಗೆ ಒಂದ್ ಗಂಡ್ ಮಗು ಆಯ್ತು. ಭಾರಿ ಶಕ್ತಿ ಇದೆ ಇದ್ರಲ್ಲಿ. ಇವತ್ತು ಏನಿಲ್ಲಿ ನಡೆದಿದೆ ಜನಗಳಿಗಾಗ್ಬೋದು, ಬಂದಿರಂತ ಎಲ್ಲಾ ಮಾಯನ್ಯರಿಗೂ ಹಾಗೂ ನಮ್ಮ ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗ್ಲಿ. ನಿನ್ನೆ ಮಳೆನೇ ಇಲ್ದಿದಂಥದ್ದು ಹೋಮ ನಡೀತಾ ಇರೋದು, ಭಾರಿ ಮಳೆ ಬಂತು. ನಮ್ಗೆ ಅದೇ ಒಂದು ಖುಷಿ ಆಯ್ತು. ಭಾರಿ ಸತ್ಯ ಇದೆ ಇಲ್ಲಿ. ಯಾರಿಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೆ ಆಗ್ಲಿ, ಇವತ್ತು ನಾವು ಒಳ್ಳೇದಾಗ್ಲಿ ಅಂತ ನಾವು ಆಶೀರ್ವಾದ ಮಾಡುತ್ತಾ ಆ, ನಮ್ಮ ಗುರುಗಳ ಆಶೀರ್ವಾದದಿಂದ ಇವತ್ತು ನಾವು ಇವತ್ತು ನಮ್ಮ ಲೋಕ ಕಲ್ಯಾಣಕ್ಕಾಗಿ ನಾವೊಂದು ಶ್ರಮ ಆಗಿದೆ.
ಒಳ್ಳೇದಾಗ್ಲಿ. ನೂತನವಾಗಿ ಬಿಂಬ ಪ್ರತಿಷ್ಠಾಪನೆ ಆಗತ್ತೆ.
ನಮ್ಮದು ವಾಪಸಂದ್ರ ಗ್ರಾಮ. ಹಿಂದೆ ನಮ್ಮ ಮುತ್ತಾತ್ಮರು ಇಲ್ಲಿ ಬಂದು ಜಮೀನ್ ತಗೊಂಡು ಈ ನೆಲೆ ಮಾಡಿದ್ರು. ಆಲ್ಡೇರಿಗೂ ಒಂದ್ ಸ್ವಲ್ಪ ಜಾಗ ಇತ್ತು, ಫ್ರೀ ಬಿಟ್ಕೊಟ್ಟಿದ್ದಾರೆ. ನಾವು ಪಕ್ಕದ ಗ್ರಾಮದಲ್ಲಿ ಇರೋದು ವಾಪಸಂದ್ರ. ಇವರು ನಾವು ಜಂಟಿ ಗ್ರಾಮ. ಪ್ರತಿಯೊಂದು ಎಲ್ಲಾದ್ರಲ್ಲಿನೂ ನಮ್ಮ ಅಕ್ಕಪಕ್ಕ ಜಮೀನುಗಳಿದಾವೆ. ಅಣ್ತಮ್ಮಂದ್ರ ತರ ಇದ್ದೀರಿ ನಾವು, ಈ ಊರಿನವರು ನಾವು ಎಲ್ಲರೂ ಸೇರಿ ಈ ತರ ಮಾಡಿ ಈ ತರ ಇವತ್ತು ನಾವು ಲೋಕ ಒಳ್ಳೇದಾಗ್ಲಿ ಅಂತ ಆರೈಕೆ ಮಾಡಿದ್ದೇವೆ.
ಒಳ್ಳೇದಾಗೈತೆ.
ಯೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ, ನಮಸ್ಕರೋಮಿ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾ, ಭದ್ರಂ ಪಶ್ಯೇಮಹಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟುವಾಗಂಸಸ್ತನೂಭಿಃ. ಅಯಂ ಮುಹೂರ್ತಸ್ತು ಮುಹೂರ್ತೋಸ್ತು ಶುಭಮಸ್ತು ಸುಪ್ರತಿಷ್ಠಿತಮಸ್ತು.